ನಮಸ್ಕಾರ ವೀಕ್ಷಕರೇ, ಇವತ್ತು ಧನುರ್ರಾಶಿಯವರಿಗೆ ಯಾಕೆ ಕೈಯಲ್ಲಿ ಹಣ ನಿಲ್ಲಲ್ಲ ಅನ್ನೋದನ್ನು ನೋಡೋಣ. ಶ್ರೀ ಏಳುಮಂದಮ್ಮ ದೇವಿಗೆ ನಮಸ್ಕಾರ. ಏಳುಮಂದಮ್ಮ ಅಂದರೆ ಇದು ಸಪ್ತಮಾತೃಕೆಯರ ಸಂಗಮ ಅಂತ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ, ದುರ್ಗಾ, ಹೀಗೆ ಸಪ್ತಮಾತೃಕೆಯರ ಈ ಸ ಒಂದು ಸಂಗಮದ ದೇವಸ್ಥಾನದಲ್ಲಿ ಈ ಏಳು ಮಂದಮ್ಮನಿಗೆ ಕೋಟಿ ಕೋಟಿ ನಮಸ್ಕಾರವನ್ನು ತಿಳಿಸ್ತಾ, ನಮ್ಮ ಅಂದರೆ ಈ ಧನುರ್ರಾಶಿಯವರ ಜೀವನದಲ್ಲಿ ಹಣ, ಆರೋಗ್ಯ, ಸಂತಾನ, ಮನಸ್ಸಿಗೆ ನೆಮ್ಮದಿ ಇವೆಲ್ಲವೂ ಒಂದೇ ಸರಾಗವಾಗಿ ಹರಿಯಬೇಕಾದರೆ ಗ್ರಹಗಳು ಅನುಕೂಲವಾಗಿರಬೇಕು. ಆದರೆ ಈ ಧನುರ್ರಾಶಿಯವರಿಗೆ ವ್ಯಯಸ್ಥಾನಾಧಿಪತಿ ಮಂಗಳ, ಅಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಅಧಿಪತಿ ಯಾರು? ಮಂಗಳ. ಈ ಮಂಗಳ ದೋಷ ಮತ್ತು ಸರ್ಪದೋಷ ಎರಡೂ ಒಂದೇ ಜಾತಕದಲ್ಲಿ ಸೇರಿಕೊಂಡಾಗ ಅದು ವ್ಯಕ್ತಿಯ ಜೀವನಕ್ಕೆ ದೊಡ್ಡ ಪರೀಕ್ಷೆ ಆಗುತ್ತೆ. ಈ ಮಂಗಳ ಮತ್ತು ಸರ್ಪದೋಷ ಇರ್ತಕ್ಕಂಥ ಈ ಧನುರ್ರಾಶಿಯವರಿಗೆ ಸಾಮಾನ್ಯ ಲಕ್ಷಣಗಳು ಏನಪ್ಪ ಅಂದರೆ, ಹಣ ಬಂದರೂ ಉಳಿದೇ ಇರ್ತಕ್ಕಂಥದ್ದು ಮತ್ತು ಅನಿರೀಕ್ಷಿತ ಖರ್ಚು, ಮದುವೆಯಲ್ಲಿ ವಿಳಂಬ, ಮದುವೆಯಾದ ಮೇಲೆ ದಾಂಪತ್ಯ ಕಲಹ, ಸಂತಾನದಲ್ಲಿ ವಿಳಂಬ ಅಥವಾ ಅಡಚಣೆ, ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ರಕ್ತದೊತ್ತಡ ಅಥವಾ ರಕ್ತ ಸಂಬಂಧಿ ಸಮಸ್ಯೆಗಳು. ಯಾಕೆಂದರೆ ಅಂಗಾರಕ ರಕ್ತಕ್ಕೆ ಸಂಬಂಧಪಟ್ಟವನು. ಜಗಳ, ವಾದ ವಿವಾದ ಹೆಚ್ಚಾಗುವುದು, ಉದ್ಯೋಗದಲ್ಲಿ ಸ್ಥಿರತೆ ಇಲ್ಲದಿರ್ತಕ್ಕಂಥದ್ದು. ಜಗಳ ಯಾಕಾಗುತ್ತೆ ಅಂದರೆ ಇವನು ಸೇನಾಧಿಪತಿ, ಆದ್ದರಿಂದ ಈ ಎದುರ ಎದೆ ಕೊಟ್ಟು ನಿಲ್ ನಿಲ್ತಕ್ಕಂಥ ಮನಸ್ಸು ಇವ್ರಿಗೆ ಉಂಟಾಗುತ್ತೆ.
ಉದ್ಯೋಗದಲ್ಲಿ ಸ್ಥಿರತೆ ಇಲ್ಲದೆ ಇರ್ತಕ್ಕಂಥದ್ದು, ಹಠಮಾರಿ ಸ್ಥಾನ, ಹಠಮಾರಿ ಸ್ವಭಾವ, ತುರ್ತು ನಿರ್ಧಾರಗಳಿಂದ ನಷ್ಟ ಉಂಟಾಗುತ್ತೆ, ಕುಟುಂಬದಲ್ಲಿ ಅಸಮಾಧಾನ ಉಂಟಾಗುತ್ತೆ, ಭೂಮಿ ಆಸ್ತಿ ವಿಷಯದಲ್ಲಿ ವಿವಾದ ಉಂಟಾಗುತ್ತೆ, ಕನಸುಗಳಲ್ಲಿ ಹಾವು ಕಾಣೋದು, ಅಸ್ಪಷ್ಟ ಭಯದ ಚಿಂತೆ ಮತ್ತು ಮನೆಗೆ ಶಾಂತಿ ಇಲ್ಲದಿರ್ತಕ್ಕಂಥದ್ದು, ಇದೆಲ್ಲ ಈ ಮಂಗಳ ಮತ್ತು ಸರ್ಪ ದೋಷದಿಂದ ಉಂಟಾಗುತ್ತೆ. ಆದ್ದರಿಂದ ಸರ್ಪದ ಶಾಂತಿಯನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಈ ಮಂಗಳನ ಅಂದರೆ ಧನುರಾಶಿಯವರ ಒಂದು ಸ್ಥಿತಿಯನ್ನು ನೋಡೋಣ. ಧನುರಾಶಿಯವರು ಮುಖ್ಯವಾಗಿ ಒಳ್ಳೆಯ ಗುಣ ಇರ್ತಕ್ಕಂಥವ್ರು ಮತ್ತು ಒಳ್ಳೆಯ ನಡತೆ ಇರ್ತಕ್ಕಂಥವ್ರು, ಸತ್ಯಪ್ರಿಯರು, ಧರ್ಮನಿಷ್ಠರು, ಸಹಾಯಪ್ರಿಯರು ಕೂಡ ಹೌದು, ತುಂಬ ಧೈರ್ಯಶಾಲಿಗಳು, ಉದಾರ ಮನಸ್ಸಿನವರು ಹೌದು, ದಾನಶೀಲರು ಕೂಡ ಹೌದು, ತತ್ವಜ್ಞಾನ ಪ್ರಿಯರು ಇವರು, ಹಾಸ್ಯಪ್ರಿಯರು ಕೂಡ ಹೌದು, ಶ್ರಮಶೀಲರು ಮತ್ತು ದೂರದೃಷ್ಟಿ ಉಳ್ಳವರು ಕೂಡ ಇವರು. ಇವರು ಮುಂದಾಲೋಚನೆಯಿಂದ ಒಳ್ಳೆಯ ನಿರ್ಧಾರ ತಗೊಳ್ತಕ್ಕಂಥವ್ರು ಹೌದು ಮತ್ತು ಸ್ನೇಹಪರರು ಇವರು. ಎಲ್ಲರಲ್ಲೂ ಬೆರೀತಾರೆ ಚೆನ್ನಾಗಿ, ಚೆನ್ನಾಗಿ ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು, ಉತ್ಸಾಹಿಗಳು ಇವರು ಮತ್ತು ಆಶಾವಾದಿಗಳು ಹೌದು. ಕಷ್ಟ ಸಹಿಷ್ಣುತೆ ಇವರಲ್ಲಿ ಇರುತ್ತೆ. ಮತ್ತು ಇವರು ಕಷ್ಟ ಸಹಿಷ್ಣು ಸಹಿಷ್ಣುಗಳು, ಎಷ್ಟು ಬೇಕಾದರೂ ಕಷ್ಟನ ಸಹಿಸ್ತಾರೆ. ಈ ಧಾರ್ಮಿಕ ಕರ್ಮನಿಷ್ಠರು ಕೂಡ ಹೌದು. ಕಲಿಕೆಯಲ್ಲಿ ತುಂಬ ಆಸಕ್ತಿ ಹೊಂದಿರತಕ್ಕಂಥವ್ರು, ಒಳ್ಳೆಯ ವಾಗ್ಮಿಗಳು ಮತ್ತು ನ್ಯಾಯಪ್ರಿಯರು. ಯಾರು ನ್ಯಾಯ ಯಾರು ಸರಿಯಾಗಿರ್ತಾರೋ ಅವ್ರ ಪರವಾಗಿ ಮಾತಾಡ್ತಕ್ಕಂಥ ಒಳ್ಳೆಯ ಗುಣ ಮತ್ತು ಕೃತಜ್ಞತೆ ಹೊಂದಿರತಕ್ಕಂಥವ್ರು. ಅಂಥ ಒಳ್ಳೆಯ ಗುಣ ಇರ್ತಕ್ಕಂಥವ್ರಿಗೆ ಏನಾದರೂ ಈ ಮಂಗಳ ಅಂದರೆ ವ್ಯಯಸ್ಥಾನಾಧಿಪತಿ ಮಂಗಳ ಏನೋ ದೋಷ ಉಂಟಾಯಿತು ಅಂದರೆ ನಾ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ದೋಷಗಳು ಒಂಥರ ಹೆಚ್ಚಾಗಿಬಿಡುತ್ತೆ. ಆದ್ದರಿಂದ ಇಲ್ಲಿ ಶಾಂತಿಯನ್ನು ಮಾಡಿಸ್ಕೋಬೇಕಾಗಿ ಬರುತ್ತೆ. ಮಂಗಳನ ದೋಷ ಪರಿಹಾರಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜೆ ಮಾಡಬೇಕು ಮತ್ತು ಈ ಕೆಂಪು ಬಟ್ಟೆ ಧರಿಸಬೇಕು. ಕೆಂಪು ಹೂವಿನಿಂದ ಪೂಜೆ ಮಾಡಬೇಕು, ಸುಬ್ರಹ್ಮಣ್ಯಗೆ ಪೂಜೆ ಮಾಡಬೇಕು. ಮಂಗಳ ಗ್ರಹಕ್ಕೆ ಹೋಮ ಮಾಡಬೇಕಾಗತ್ತೆ. ಈ ಕೆಂಪು ಪುಷ್ಪಗಳನ್ನು ಮತ್ತು ತೊಗರಿ ಬೇಳೆಯನ್ನು, ಎಳ್ಳಿನ ದೀಪವನ್ನು ಇದನ್ನ ಸಮರ್ಪಣೆ ಮಾಡ್ತಾ ಹೋಮವನ್ನು ಮಾಡಬೇಕಾಗುತ್ತೆ. ವಸ್ತ್ರದಾನ ಏನಪ್ಪ ಅಂದರೆ ಕೆಂಪು ವಸ್ತ್ರ ಬಡವರಿಗೆ ದಾನ ಮಾಡಬೇಕು. ಧಾನ್ಯದಾನ ತೊಗರಿಬೇಳೆ ಇದನ್ನು ದಾನ ಮಾಡಬೇಕು. ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕೊನೆ ಪಕ್ಷ ಒಂದು ಕೆ ಜಿ ನೂರು ಗ್ರಾಮ್ ಅಷ್ಟನ್ನಾದರೂ ಕೊಡಬೇಕಾಗತ್ತೆ. ಹಣ್ಣುಗಳು ದಾಳಿಂಬೆ ಹಣ್ಣು, ಕೆಂಪದಾಗಿರ್ತಕ್ಕಂಥ ದ್ರಾಕ್ಷಿಯನ್ನು ಕೊಡಬೇಕಾಗತ್ತೆ. ಪ್ರಾರ್ಥನೆ ಏನಪ್ಪ ಅಂದರೆ ಓಂ ಅಂಗಾರಕಾಯ ನಮಃ ಅಂತ ಹೇಳಿಬಿಟ್ಟು ಕೊನೆ ಪಕ್ಷ ಪ್ರತಿನಿತ್ಯ ನೂರೆಂಟು ಬಾರಿ ಜಪ ಮಾಡಬೇಕಾಗತ್ತೆ. ಮುಖ್ಯವಾಗಿ ಏನಪ್ಪ ಅಂದರೆ ಈ ಏಳು ಮಂದಮ್ಮ ದೇವಾಲಯದಲ್ಲಿ ವಿಶೇಷ ಶಾಂತಿ ಹೋಮ ಆಗುತ್ತೆ. ಪ್ರತಿ ಅಮಾವಾಸ್ಯೆಯಂದು ನಮ್ಮ ಏಳು ಮಂದಮ್ಮ ದೇವಾಲಯದಲ್ಲಿ, ಅಂದರೆ ಇದು ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು, ದೇವರ ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿಯಲ್ಲಿ ಇರ್ತಕ್ಕಂಥ ಈ ದೇವ ದೇವಸ್ಥಾನದಲ್ಲಿ ವಿಶೇಷ ಮಂಗಳನಿಗೆ ಶಾಂತಿ ಹೋಮ ನಡೆಯುತ್ತೆ. ಇದು ಕೇವಲ ಇನ್ನೂರೈವತ್ತು ರೂಪಾಯಿ ಅಷ್ಟೇ, ಒಂದು ಕಾಫಿ ಖರ್ಚಲ್ಲ ರೀ. ಈ ಇದನ್ನು ಹೋಮ, ಈ ಅಮಾವಾಸ್ಯೆ ಹೋಮವನ್ನು ಕೊನೆ ಪಕ್ಷ ಒಂದು ಆರು ತಿಂಗಳಾದರೂ ಮಾಡಬೇಕಾಗತ್ತೆ ಇದರ ನಿಮಗೆ ರಿಸಲ್ಟ್ ಕಾಣಬೇಕು ಅಂತಂದರೆ. ಆದ್ದರಿಂದ ಪ್ರತಿ ತಿಂಗಳು ನೀವು ಮಾಡಿಸ್ತಾ ಹೋಯಿತು ಅಂದರೆ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಖಂಡಿತವಾಗಿಯೂ ಆಗೇ ಆಗುತ್ತೆ. ಮಾಡೋದನ್ನು ಭಕ್ತಿಯಿಂದ ಮಾಡಿ, ಅವಾಗ ನಿಮಗೆ ಖಂಡಿತವಾಗಿಯೂ ಇದರ ಫಲ ಸಿಕ್ಕೇ ಸಿಗುತ್ತೆ. ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಹಾಗೆ ನಿಮ್ಮ ಐಶ್ವರ್ಯ ಕೂಡ ವೃದ್ಧಿ ಆಗುತ್ತೆ. ಇದಕ್ಕೆ ಫೋನ್ ಪೇ ಅಥವಾ ಗೂಗಲ್ ಪೇ ನಂಬರ್ ಏನಪ್ಪ ಅಂದರೆ nine eight four five double seven six zero nine three. PhonePe ಗೂ ಅಥವಾ ಗೂಗಲ್ ಪೇ number nine eight four five double seven six zero nine three. ಇದಕ್ಕೆ ನೀವು ಪೇ ಮಾಡಿ ಹೋಮದಲ್ಲಿ ಭಾಗವಹಿಸ್ಬೋದು ಮತ್ತು ಅಲ್ಲಿಂದಲೇ ಕೂಡ ನೀವು ಇದನ್ನು ಪ್ರತಿ ತಿಂಗಳು ಪೇ ಮಾಡಿ ಇಲ್ಲಿ ಸಂಕಲ್ಪವನ್ನು ಮಾಡಿಸ್ಬೋದು. ಸಂಕಲ್ಪ ಮಾಡಿಸಿ ನಿಮ್ಮ ಹೆಸರಿನಲ್ಲಿ ಇಲ್ಲಿ ಪೂಜೆ ನಡೆಯುತ್ತೆ, ಖಂಡಿತವಾಗಿ ನಡೆಯುತ್ತೆ.
ಮತ್ತು ಹೋಮದಲ್ಲಿ ನೀವು ಪಾಲ್ಗೊಳ್ತಕ್ಕಂಥದ್ದು ತುಂಬ ಒಳ್ಳೆಯದೇ. ಆವಾಗ ಇನ್ನೂ ವಿಶೇಷವಾದ ಫಲಗಳು ಸಿಗುತ್ತೆ. ಈ ಹೋಮದಲ್ಲಿ ಮಂಗಳನ ಅಶುಭ ಪ್ರಭಾವ ಏನಿದೆ ಅದು ಕಡಿಮೆ ಆಗುತ್ತೆ. ಅತಿಯಾದ ದುಡ್ಡು ಖರ್ಚು ಏನಾಗ್ತಾ ಇರುತ್ತೆ ಅದು ನಿಂತು ಹೋಗುತ್ತೆ, ಹಣ ಉಳಿಯಲು ಶುರುವಾಗುತ್ತೆ. ಹೋಮದಲ್ಲಿ ಕೆಂಪು ಹೂವು, ತೊಗರಿಬೇಳೆ, ಕೆಂಪು ಬಟ್ಟೆ, ದ್ರಾಕ್ಷಿ, ದಾಳಿಂಬೆ ಅರ್ಪಣೆಯನ್ನು ಕೂಡ ಮಾಡಲಾಗುತ್ತೆ. ಆದ್ದರಿಂದ ದಯವಿಟ್ಟು ನೀವೆಲ್ಲರೂ ಬನ್ನಿ, ಭಾಗವಹಿಸಿ. ಏಳು ಮಂದಮ್ಮನ ಅನುಗ್ರಹ ಮತ್ತು ಗುರೂಜಿ ಆಶೀರ್ವಾದದಿಂದ ನಿಮ್ಮ ಮನೆಗೆ ಧನ, ಧಾನ್ಯ, ನೆಮ್ಮದಿ, ಸಮೃದ್ಧಿ ಎಲ್ಲವೂ ಹರಿದು ಬರುತ್ತೆ. ನೀವು ಇದಕ್ಕೆ ಈ ಏನಾದರೂ ಇಷ್ಟ ಆಗಿತ್ತು ಅಂದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದನ್ನು ಒಂದು ನಿಮ್ಮ ಸ್ನೇಹಿತರಿಗೆಲ್ಲ ಹಂಚಿ. ಆ ಹಂಚೋದ್ರಿಂದಲೇ ಎಷ್ಟೋ ಫಲಗಳು ನಿಮಗೆ ಉಂಟಾಗುತ್ತೆ. ಅವ್ರಿಗೂ ಈ ಹೋಮದ ಫಲ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ. ನಿಮಗೂ ಒಳ್ಳೆಯದಾಗಲಿ. ನಮಸ್ಕಾರ.